Hi, hello, namaste, welcome back to Vishalakshi Tulu channel. ಯಾನಿನಿ ಸಬ್ಬಕ್ಕಿದ ವಡತ ರೆಸಿಪಿ ಪನೊಂದುಲ್ಲೆ. ಫಸ್ಟ್ ಸಬ್ಬಕ್ಕಿನ ಒಂಜಿ 4-5 ಗಂಟೆ ನನೆತಿತ್ತೆ. ತೈಕ್ ಒಂಜಿ ಐನಾಜಿ ಕಾಯಿ ಮುಂಚಿ ಬೊಕ ಒಂಜಿ ಚಮಚ ಜೀರಿಗೆ ಪಾಡ್ದು ಮಿಕ್ಸಿ ಪಾಡ್ದು ಪೇಸ್ಟ್ ಮಲ್ತುದು ಪಾಡೊಂದುಲ್ಲೆ. ಅಂಚೆನೆ ಒಂಜಿ ರಡ್ಡ್ ಬಟಾಟೆನ್ ಬೇಯ್ಪಾದ್ ಅವೆನ್ ಸ್ಮ್ಯಾಶ್ ಮಲ್ತುದು ಅವೆಲ್ಲ ಐಕ್ ಪಾಡೊಂದುಲ್ಲೆ. ಬೊಕ ರುಚಿಕ್ ಬೋಡಾಯಿನಾತ್ ಉಪ್ಪು ಪಾಡ್ದು ಒಂಚೂರು ಮಿಕ್ಸ್ ಮಲ್ತೊನೊಡು. ಬೊಕ ಐಕ್ ಒಂಜಿ ಐನಾಜಿ ಚಮಚ ಕಡಲೆದ ಪೊಡಿ ಅವೆಲ್ಲ ಪಾಡ್ದು ಕರೆಕ್ಟ್ ಮಿಕ್ಸ್ ಮಲ್ತೊನೊಡು. ಇತ್ತೆ ಮಿಕ್ಸ್ ಆತುಂಡು. ಇತ್ತೆ ಐಕ್ ಚಟ್ನಿ ಮಲ್ಪರೆ ಒಂತೆ ಬೆಂಜನ, ಕಡಲೆ, ಕಾಯಿ ಮುಂಚಿ, ಉಪ್ಪು ಪಾಡ್ದು ಬೊಕ ಚೂರು ತಾರಾಯಿ ಪಾಡ್ದು ಮಿಕ್ಸಿ ಪಾಡ್ದು ಗ್ರೈಂಡ್ ಮಲ್ಪೊಡು. ಇತ್ತೆ ಚಟ್ನಿಗ್ ಒಗ್ಗರಣೆ ಪಾಡ್ರೆ ಎಣ್ಣೆ ಬೊಕ ಜೀರಿಗೆ ಮಾತ್ರ. ಚಟ್ನಿ ರೆಡಿ ಆಂಡ್. ಇತ್ತೆ ವಡೆ ಮಲ್ಪರೆ ಬನಲಿಗೆ ಎಣ್ಣೆ ಪಾಡ್ದೆ. ಬೊಕ ನಮಕ್ ಒವು ಶೇಪ್ ಬೋಡು ಆ ಶೇಪುಡು ಉರುಂಡೆ ಮಲ್ತುದು ರೆಡಿ ಮಲ್ತ್ ದೀವೊನೊಡು ಇಂಚ. ಬೊಕ ಎಣ್ಣೆಡ್ ಒಂಜೊಂಜೆ ಬುಡೊಡು. ಮಸ್ತ್ ಕ್ರಿಸ್ಪಿ ಆದ್ ಬರ್ಪುಂಡು. ಒರ ಟ್ರೈ ಮಲ್ತ್ ತೂಲೆ. ವಡೆ ರೆಡಿ ಆತುಂಡು. ಇಂಥ ಒಂಜಿ ವ್ಲಾಗ್ ಇಷ್ಟ ಆದುಂಡ ಲೈಕ್ ಮಲ್ಪುಲೆ, ಶೇರ್ ಮಲ್ಪುಲೆ, ಸಬ್ಸ್ಕ್ರೈಬ್ ಮಲ್ಪುಲೆ. ವಡೆ ಏತ್ ಕ್ರಿಸ್ಪಿ ಅದು ಸಾಫ್ಟ್ ಅದು ಬೈದುಂತುಲೆ. Thank you for watching. See in the next vlog.